ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ರಮಾರಮಣದೇವೋ ಮಾಂ ಸಂರಕ್ಷತು ಹರಿ ಸದಾ, ಸಂರಕ್ಷತು ಹರಿ ಸದಾ. ಅಯ್ಯ, ನನ್ನ ಮನಸ್ಸಿನೊಳಗೆ ಸೇರಿಕೊಂಡ ಭಕ್ತರಿಗೆ ನಾನು ಸೇವಕನಾಗಿರ್ತೇನಪ್ಪ. ಹಾಗೆ ಮಾಡದೆ ಇರುವಂತಹ ಸ್ವಾತಂತ್ರ್ಯ ನನಗಿಲ್ಲ. ಅದೇ ಮಾಡಬೇಕು ನಾನಷ್ಟೇ. ಅವರಿಗೆ ಯಾವಾಗಲೂ ಒಳ್ಳೆಯದು ಮಾಡೋದಕ್ಕಾಗಿ ಅವರ ಹತ್ತಿರವೇ ಇರ್ತೀನಿ, ಅವರಿಗೆ ವಶವಾಗಿರ್ತೀನಿ. ಅವರೂ ಅಷ್ಟೇ ಸರ್ವಸಂಗ ಪರಿತ್ಯಾಗ ಮಾಡಿ ನಾನೇ ಪರಮಗತಿ ಎಂದು ನಂಬಿ ನನಗೆ ಅರ್ಪಿತರಾಗಿ ಜೀವನ ಮಾಡ್ತಾ ಇದ್ದಾರೆ. ಅಂಥವರಿಗೆ ನಿಮಗೆ ಸಾಲೋಕ್ಯಾದಿ ಮುಕ್ತಿಗಳನ್ನು ಕೊಡ್ತೀನಿ ಕಣಪ್ಪ, ನಾನು ಬಿಟ್ಟುಬಿಡಿ ಅಂದರೂ ಅವರು ನಮಗದ್ಯಾವುದೂ ಬೇಡ ಅಂತಾರೆ. ಸಾಧವೋ ಹೃದಯಂ ಮಹ್ಯಂ, ಸಾಧವೋ ಹೃದಯಂ ಮಹ್ಯಂ ಸಾಧೂನಾಂ ಹೃದಯಸ್ತ್ವಹಂ, ಸಾಧೂನಾಂ ಹೃದಯಸ್ತ್ವಹಂ. ಮದನ್ಯತ್ತೇನ ಜಾನಂತಿ ನಾಕಂ ತೇಭ್ಯೋ ಮನಾಗಪಿ, ನಾಗಂ ತೇಭ್ಯೋ ಮನಾಗಪಿ. ಓ ವಿಪ್ರ, ಸಾಧುಗಳ ಹೃದಯ ನನ್ನದು, ನಾನೇ ಸಾಧುಗಳ ಹೃದಯ. ಅವರಿಗೆ ನನ್ನನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ನನಗೆ ಕೂಡ ಅಷ್ಟೇ, ಅವರನ್ನು ಬಿಟ್ಟು ಬೇರೆ ಏನೂ ನನಗೆ ಗೊತ್ತಿಲ್ಲ. ಅವರಿಗೆ ನನ್ನ ಸ್ವಭಾವ ಗೊತ್ತು. ಮುನೀಂದ್ರ, ಯಾರಾದರೂ ಸರಿ ತಮ್ಮ ತಪೋಬಲದಿಂದ ಸಾಧು ಜನರಿಗೆ ಕೇಡು ಮಾಡಲು ಪ್ರಯತ್ನ ಮಾಡಿದರೆ ಅದು ಅವರಿಗೆ ತಿರುಗಿ ಬಡಿಯುತ್ತೆ. ವಿಪ್ರರಿಗೆ ತಪಸ್ಸು ವಿದ್ಯೆ ಎರಡೂ ಶ್ರೇಯಸ್ಸನ್ನು ಕೊಡ್ತಕ್ಕಂಥ ಸಾಧನೆಗಳು. ಆದರೆ ಕೆಟ್ಟವರ ವಿಷಯದಲ್ಲಿ ಅವೆರಡೂ ಕೆಡುಕನ್ನೇ ಮಾಡ್ತವೆ. ಹುಷಾರು. ಮಹರ್ಷಿ, ಆತ್ಮಶಕ್ತಿ ಅನ್ನುವುದನ್ನು ದೇಶಕಾಲ ಪಾತ್ರಗಳನ್ನು ನೋಡಿಕೊಂಡು ಉಪಯೋಗಿಸ್ಬೇಕಯ್ಯ ನೀನು. ನಾನು ಭಕ್ತರಿಗೆ ಭಕ್ತಿಗೆ ಅಧೀನ, ನಾನು ನಿನ್ನನ್ನು ಕಾಪಾಡಲಾರೆ ಮುನೀಂದ್ರ. ನಿನಗೊಂದು ಹಿತವಚನ ಮಾತ್ರ ಹೇಳಬಲ್ಲೆ. ನೀನು ಈಗಿಂದೀಗಲೇ ಅಂಬರೀಷನ ಹತ್ರ ಹೋಗ್ಬಿಟ್ಟು ಅವನನ್ನು ಒಲಿಸ್ಕೋ, ಆಗ ನಿನಗೆ ರಕ್ಷಣೆ ಸಿಗುತ್ತದೆ ಅಂತ ಹೇಳಿದ ಶ್ರೀಹರಿ. ಆ ಮಾತನ್ನು ಕೇಳಿ ಮುನಿಗೆ ಭಯ ಕಡಿಮೆ ಆಯಿತು. ಹೋದ ಪ್ರಾಣ ಬಂದಾಗ ಸದ್ಯ ಹಿಂಗೂ ಆ ಚಕ್ರ ದೂರ ಆಗಿಬಿಡುತ್ತಲ್ಲ, ಅಷ್ಟೇ ಸಾಕು. ಹಾಗೆ ಶ್ರೀಹರಿಯನ್ನು ಪ್ರಾರ್ಥಿಸ್ತಾ ನೇರವಾಗಿ ಅಂಬರೀಷ ಇದ್ದ ಕಡೆಗೆ ಹೋಗ್ತಾನೆ. ಹೋಗಿ ಅವನ ಪಾದಗಳಿಗೆ ನಮಸ್ಕಾರ ಮಾಡಿಬಿಡ್ತಾನೆ. ಅಂಬರೀಷ ಕರಿಗೆ ಹೋಗ್ಬಿಟ್ಟ. ಮುನೀಂದ್ರನ ಮೇಲೆ ಕರುಣೆ ಉಕ್ಕಿ ಬಂತು. ಗಿರಿಗಿರಣೇ ಬರ್ತಾ ಇರತಕ್ಕಂಥ ಸುದರ್ಶನ ಚಕ್ರಕ್ಕೆ ಹೀಗೆ ಹೇಳ್ತಾನೆ.
ತ್ವಮಗ್ನಿರ್ಭಗವಾನ್ ಸೂರ್ಯಃ, ತ್ವಮಗ್ನಿರ್ಭಗವಾನ್ ಸೂರ್ಯಃ, ತ್ವಂ ಸೋಮೋ ಜ್ಯೋತಿಷಾಂ ಪತಿಃ, ತ್ವಂ ಸೋಮೋ ಜ್ಯೋತಿಷಾಂ ಪತಿಃ, ತ್ವಮಾಪಸ್ತ್ವಂ ಕ್ಷಿತಿರ್ವ್ಯೋಮ, ತ್ವಮಾಪಸ್ತ್ವಂ ಕ್ಷಿತಿರ್ವ್ಯೋಮ ವಾಯುರ್ಮಾತ್ರೇಂದ್ರಿಯಾಣಿ ಚ. ಸುದರ್ಶನ ನಮಸ್ತುಭ್ಯಂ ಸಹಸ್ರಾರಾರ್ಚ್ಯುತ ಪ್ರಿಯ ಸರ್ವಾಸ್ತ್ರಘಾತಿನ್ ವಿಪ್ರಾಯ ಸ್ವಸ್ತಿ ಭೂಯ ಇಡಸ್ಪತೆ, ಸ್ವಸ್ತಿ ಭೂಯ ಇಡಸ್ಪತೆ. ಸುದರ್ಶನ, ನೀನೇ ಅಗ್ನಿ, ನೀನೇ ಸೂರ್ಯ, ನೀನೇ ಚಂದ್ರ, ಜಲ, ನೆಲ, ಆಕಾಶ, ಗಾಳಿ ಎಲ್ಲ ನೀನೇ ಅಪ್ಪ. ಸಮಸ್ತ ಪ್ರಾಣಿಗಳು ಇಂದ್ರಿಯಗಳೂ ನೀನೇ, ನೀನೇ ಬ್ರಹ್ಮ, ನೀನೇ ಸರ್ವಾತ್ಮ ಕಾಲವೂ ನೀನೇ. ಓ ಸುದರ್ಶನ, ಸಮಸ್ತ ಯಜ್ಞಗಳ ಫಲವೂ ನೀನೇ, ನಿತ್ಯವಾಗಿರುವ ಮೂಲ ತೇಜಸ್ಸೂ ನೀನೇ. ನಿನಗೆ ನಮಸ್ಕಾರ. ಈ ಮುನಿಯನ್ನು ಕಾಪಾಡು, ನನಗೆ ಅಷ್ಟೇ ಸಾಕು. ನಾನು ಏನಾದರೂ ದಾನ ಮಾಡಿದ್ದರೆ, ನಾನು ಸ್ವಧರ್ಮವನ್ನು ಸರಿಯಾಗಿ ಆಚರಿಸಿದ್ದರೆ, ನನ್ನ ವಂಶವೂ ಬ್ರಾಹ್ಮಣ ಭಕ್ತಿ ವಂಶವೇ ಆಗಿದ್ದರೆ ಈ ದೂರ್ವಾಸನಿಗೆ ಯಾವ ತೊಂದರೆಯೂ ಆಗದಿರಲಿ. ಹೀಗೆ ಅಂಬರೀಷ ಸುದರ್ಶನ ಚಕ್ರವನ್ನು ಬೇಡ್ಕೊಳ್ತಾನೆ. ಸುದರ್ಶನ ಚಕ್ರ ಶಾಂತವಾಯಿತು. ಹಾಗೆ ಇನ್ನು ಹರಿದಾಸರ ಮಹಿಮೆ, ದೂರ್ವಾಸನ ಮನಸ್ಸು ಶಾಂತವಾಯಿತು. ಹೋದ ಪ್ರಾಣ ಬಂತು, ಮೈನಡುಕ ಕಮ್ಮಿ ಆಯಿತು, ಪಾಪ ಜ್ವರ ಎಲ್ಲ ಕಮ್ಮಿ ಆಯಿತು. ಶಾಂತ ಮನಸ್ಸಿನಿಂದ ಅಂಬರೀಷನ್ಗೆ ಹೇಳ್ತಾನೆ, ರಾಜ, ಹರಿದಾಸರ ಮಹಿಮೆ ಎಂಥದ್ದು ಅಂತ ಇವತ್ತು ನನಗೆ ಅರ್ಥ ಆಯಿತು. ಅವರ ಶಕ್ತಿ ಎಂಥದ್ದು ಅನ್ನೋದು ಇವತ್ತು ನನಗೆ ತಿಳಿಯಿತು. ಭಕ್ತರಿಗೆ ಕೇಡು ಬಯಸಿದರೆ ಏನು ಫಲ ಆಗುತ್ತೋ ಅನ್ನೋದು ಅದು ಕೂಡ ನನಗೆ ಇವತ್ತು ಅರ್ಥ ಆಯಿತು. ಹರಿದಾಸರು ಎಂಥವರಪ್ಪ ಅಂದರೆ ತಮಗೆ ಕೇಡು ಬಯಸಿದವರಿಗೂ ಒಳ್ಳೆಯದಾಗಲಿ ಅಂತಾರೆ. ಅಂಥ ಉತ್ತಮ ಗುಣವನ್ನು ನಾನು ಇವತ್ತು ನೋಡಿದೆ. ಅದಕ್ಕೆ ಇರಬೇಕು ಪಾರ್ವತೀಪತಿಯು ಅಂಥವರಿಗೆ ವಶನಾಗಿರ್ತಾನೆ. ಎಷ್ಟು ತಪಸ್ಸು ಮಾಡಿದ್ರೆ ಏನು ಬಂತು, ಎಷ್ಟು ಧ್ಯಾನ ಮಾಡಿದ್ರೆ ಏನು ಲಾಭ, ಎಷ್ಟು ವ್ರತ ಮಾಡಿದ್ರೆ ಏನು ಪುಣ್ಯ. ಎಲ್ಲದರಲ್ಲೂ ಭಕ್ತಿ ಇರಬೇಕು. ಭಕ್ತಿ ಅನ್ನೋದು ಇಲ್ಲದೆ ಹೋದರೆ ಯಾವ ಸತ್ಕರ್ಮವಾದರೂ ನೀರಿನಲ್ಲಿ ಹೋಮ ಮಾಡಿದ ಹಾಗೆ. ಭಕ್ತಿ ಇರುವ ಕಡೆ ದುರಹಂಕಾರಕ್ಕೆ ಎಡೆಯಿಲ್ಲ. ಆದ್ದರಿಂದ ಅಭಿಮಾನ ಹೋಗಬೇಕು, ಆಗಲೇ ಭಕ್ತಿ ನಿರ್ಮಲವಾಗುವುದು. ಆಗ ಯಾವ ಕಳಂಕವೂ ಉಳಿಯುವುದಿಲ್ಲ. ರಾಜ, ಯಾರ ಹೆಸರು ಕಿವಿಗೆ ಬೀಳುತ್ತೋ ಸಮಸ್ತ ಪಾಪಗಳು ಮಠಮಾಯ ಆಗ್ತವೋ ಅವನೇ ಶ್ರೀಹರಿ. ಅಂಥವನನ್ನು ನಿಶ್ಚಲ ಭಕ್ತಿಯಿಂದ ಸೇವಿಸಿದ ಭಕ್ತರಿಗೆ ಯಾವ ಅಡ್ಡಿ ಆತಂಕವೂ ಇರುವುದಿಲ್ಲ. ನಾನು ಮಾಡಿದ ತಪ್ಪನ್ನು ನೀನು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಅದಿರಲಿ, ಅದರ ಬಗ್ಗೆ ಕಿಂಚಿತ್ತು ಯೋಚಿಸದೆ ನನ್ನ ಪ್ರಾಣವನ್ನು ನೀನು ಕಾಪಾಡಿದ್ದೀಯ, ನನಗೆ ಅನುಗ್ರಹ ಮಾಡಿದೆ. ಇದಕ್ಕೆ ಪ್ರತಿಯಾಗಿ ನಿನಗೇನು ಪ್ರತ್ಯುಪಕಾರ ಮಾಡಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ. ನಿನಗೆ ಸದಾ ಶುಭವಾಗಲಿ. ಇನ್ನು ಮುಂದೆ ಸ್ವರ್ಗದಲ್ಲಿರುವ ದೇವತೆಗಳು, ಭೂಲೋಕದಲ್ಲಿರುವ ಮನುಷ್ಯರು ನಿನ್ನ ನಡವಳಿಕೆಯನ್ನು ಮೆಚ್ಚಿಸಿಕೊಳ್ತಾರೆ. ಇದೇ ನಾನು ನಿನಗೆ ಮಾಡ್ತಾ ಇರತಕ್ಕಂಥ ಆಶೀರ್ವಾದ ಅಂತ ರಾಜನಿಗೆ ಆಶೀರ್ವಾದ ಮಾಡಿದ. ಚಕ್ರಕ್ಕೆ ಹೆದರಿ ದೂರ್ವಾಸ ಮುನಿ ಓಡಿ ಓಡಿ ಪುನಃ ಅಂಬರೀಷನ ಹತ್ತಿರಕ್ಕೆ ಬರುವಷ್ಟರಲ್ಲಿ ಒಂದು ವರ್ಷ ಕಳೆದು ಹೋಗ್ಬಿಟ್ಟಿತಂತೆ. ಅಲ್ಲಿವರೆಗೂ ಅಂಬರೀಷ ಶ್ರೀಹರಿಯ ಧ್ಯಾನದಲ್ಲೇ ನಿಂತ ಜಾಗದಲ್ಲೇ ನಿಂತಿದ್ದ. ಊಟ ಕೂಡ ಮಾಡೇ ಇಲ್ಲ, ಒಂದಗಳ ಅನ್ನವನ್ನು ಕೂಡ ಮುಟ್ಟಿರಲಿಲ್ಲ. ದೂರ್ವಾಸನ ಆಗಮನವನ್ನೇ ಎದುರು ನೋಡ್ತಾ ಇದ್ದ, ನಿಂತಿದ್ದ. ದೂರ್ವಾಸ ಮುನಿಯ ಶಾಂತನಾಗಿ ಸುಖಾಸನದಲ್ಲಿ ಕುಳಿತಾಗ ಅಂಬರೀಷನ ಅವನ ಕಾಲುಗಳನ್ನು ತೊಳೆದು ಹೊಟ್ಟೆ ತುಂಬ ಊಟ ಮಾಡಿಸಿ ಅವನ ಅನುಮತಿ ಪಡೆದು ತಾನು ಆಹಾರವನ್ನು ತೆಗೆದುಕೊಂಡು ಹೀಗೆ ಅಂಬರೀಷನು ಏಕಾದಶಿ ವ್ರತವನ್ನು ಆಚರಿಸಿ ಶ್ರೀಹರಿ ಭಕ್ತಿಗೆ ಇರತಕ್ಕಂಥ ಶಕ್ತಿಯನ್ನು ಲೋಕಕ್ಕೆ ತೋರಿಸಿಕೊಟ್ಟ. ಕೆಲವು ವರ್ಷಗಳಾದ ಮೇಲೆ ಅಂಬರೀಷನಿಗೆ ವಿರೂಪ, ಕೇತುಮಂತ, ಶಂಭು ಎಂಬ ಮೂರು ಮಕ್ಕಳು ಹುಟ್ಟುತ್ತಾರೆ. ಅಂಬರೀಷನ ಎಲ್ಲ ಭಗವಂತನದೇ ಎಂಬ ಸಮರ್ಪಣಾ ಭಾವನೆಯಿಂದ ಜೀವನ ಸಾಗಿಸ್ತ. ಭಾಗವತೋತ್ತಮನಾದ ಅಂಬರೀಷ ಯಾವ ಕೋರಿಕೆಯೂ ಇಲ್ಲದೆ ರಾಜ್ಯಭಾರ ಮಾಡಿದ. ನಂತರ ಬ್ರಹ್ಮಾದಿ ಲೋಕಗಳನ್ನು ಸಂಪಾದನೆ ಮಾಡುವುದು ವ್ಯರ್ಥ ಎಂದು ಭಾವಿಸಿ ರಾಜ್ಯವನ್ನು ಮಕ್ಕಳಿಗೆ ಒಪ್ಪಿಸಿ ತಾನು ತಪಸ್ಸು ಮಾಡಲು ಕಾಡಿಗೆ ಹೋದ. ಕಾಡಿಗೆ ಹೋಗಿ ಶ್ರೀಹರಿಯೇ ವಿಶ್ವಾತ್ಮನು ಅಂತ ಭಾವನೆ ಮಾಡಿಕೊಂಡು ತಪಸ್ಸು ಮಾಡ್ತಾ ಇದ್ದ. ಹೀಗೆ ಶ್ರೀಹರಿಯನ್ನೇ ಧ್ಯಾನಿಸ್ತಾ ಅವನಲ್ಲೇ ಐಕ್ಯವಾದ ಅಲ್ವಾ. ಇದುವರೆಗೂ ಹೇಳ್ಕೊಂಡಿರ್ತಕ್ಕಂಥ ಅಂಬರೀಷನ ಕಥೆಯಲ್ಲಿ ಇರತಕ್ಕಂಥ ಸೂಕ್ಷ್ಮ ಅಂಶಗಳನ್ನು, ಸಾಂಕೇತಿಕ ಅಂಶಗಳನ್ನು ಅರ್ಥ ಮಾಡಿಕೊಂಡ್ರೆ ಈ ಕಥೆಯ ಅಂತರಾರ್ಥ ತಿಳಿಯುತ್ತೆ. ಆ ಸೂಕ್ಷ್ಮವಾದ ಅಂತರಾರ್ಥವನ್ನು ಸ್ವಲ್ಪ ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಮಹಾತ್ಮರ ಹೆಸರಿನಲ್ಲೇ ಕೆಲವು ಅಂತರಾತ್ಮಗಳಿರ್ತವೆ. ಅದೇ ಹೆಸರನ್ನೇ ಏಕಿಟ್ಟರು, ಆ ಹೆಸರು ಇರುವುದಕ್ಕೆ ಹಿನ್ನೆಲೆ ಏನು ಅಂತ ನಾವು ಯೋಚನೆ ಮಾಡಿದ್ರೆ ನಮಗೆ ಆ ತತ್ವ ತಿಳಿಯುತ್ತೆ. ಹೆಸರಲ್ಲೇನಿದೆ ಮಹಾ ಅಂತ ನಿರ್ಲಕ್ಷ್ಯ ಮಾಡಬಾರ್ದು. ದೊಡ್ಡವರಿಟ್ಟಿದ್ದಾರೆ ಅಂದರೆ ಆ ಹೆಸರಿನಲ್ಲಿ ಏನೋ ಮಹಾತ್ಮೆ ಇದ್ದೇ ಇರುತ್ತೆ ಅನ್ನುವುದನ್ನು ಮರಿಬಾರ್ದು. ದೃಷ್ಟಿಯೆಲ್ಲ ಪರಮಾತ್ಮನ ಮೇಲೆ ಇರಲಿ ಅನ್ನೋ ಉದ್ದೇಶದಿಂದ ಅವರು ಅಂಥ ಹೆಸರುಗಳನ್ನೇ ಇಡ್ತಾರೆ. ಅಂಬರೀಷ ಅನ್ನುವ ಹೆಸರಿನಲ್ಲಿ ಒಂದು ಅಂತರಾರ್ಥ ಇದೆ. ಅಂಬರಿ ಅಂದರೆ ಜ್ಞಾನರೂಪವಾದ ಪರಮಾತ್ಮ, ಈಶಾ ಅಂದರೆ ಕೋರಿಕೆ ಅಂತ ಅರ್ಥ. ಈ ಎರಡು ಪದಗಳನ್ನು ಸೇರಿಸಿದರೆ ಜ್ಞಾನದ ಕೋರಿಕೆ ಇರತಕ್ಕಂಥವನು ಅನ್ನುವ ಅರ್ಥ ಬರ್ತದೆ ಅಂಬರೀಷ ಅಂದರೆ. ಅಂಬರೀಷ ಸಪ್ತ ದ್ವೀಪಗಳಿಗೂ ಅಧಿಪತಿಯಾಗಿದ್ದ ಅಂತ ಹೇಳ್ಕೊಂಡಿದ್ವಲ್ವೇ? ಅಂದರೆ ಅಂಬರೀಷ ಸಪ್ತ ಧಾತುಗಳಿಂದ ಕೂಡಿದ ದೇಹವನ್ನು ಹೊಂದಿದ್ದ ಅಂತ ಅರ್ಥ. ಅಂಬರೀಷ ಸಕಲ ಸಂಪತ್ತುಗಳನ್ನು ಅನುಭವಿಸ ಅಂದರೆ ಏನರ್ಥ? ಯಾವುದಕ್ಕೂ ಅಂಟಿಕೊಳ್ಳದೆ ಇರುವ ಹಾಗೆ ಭೋಗಗಳನ್ನು ಅನುಭವಿಸಿದ ಅಂತ ಅರ್ಥ. ಜ್ಞಾನದ ಮೇಲೆ ಕೋರಿಕೆಯಿಂದ ಇಂದ್ರಿಯಗಳ ಮೂಲಕ ಸಾಧನೆ ಮಾಡಿದ ಅಂತ ಅರ್ಥ. ಅಂಬರೀಷ ಕೃಷ್ಣನ ಆರಾಧಕ ಎಂದು ವ್ಯಾಸ ಮಹರ್ಷಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಕೃಷ್ಣ ಅಂದರೆ ದ್ವಾಪರಯುಗದ ಕೃಷ್ಣ ಅಲ್ಲ, ಯಾರು ಪರಬ್ರಹ್ಮನೋ ಅವನೇ ಕೃಷ್ಣ, ಆ ಕೃಷ್ಣನೇ ವಿಷ್ಣು. ಅಂಬರೀಷ ದ್ವಾದಶಿ ವ್ರತ ಮಾಡಿದ. ದ್ವಾದಶ ಅಂದರೆ 12 ಇಂದ್ರಿಯಗಳು, 10, 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, 11ನೇದು ಮನಸ್ಸು, 12ನೇದೇ ಪರಮಾತ್ಮ. 12ನೇದಾದ ಪರಮಾತ್ಮನ ಧ್ಯಾನವೇ ದ್ವಾದಶಿ ವ್ರತ. ಈ ವ್ರತ ಮಾಡಬೇಕಾದರೆ ದಶಮಿ ದಿನ ಒಪ್ಪತ್ತು ಊಟ ಮಾಡಬೇಕು, ಏಕಾದಶಿ ದಿನ ಊಟ ಮಾಡಬಾರ್ದು. ಆಮೇಲೆ ದ್ವಾದಶಿ ದಿನ ದ್ವಾದಶಿ ಮುಗಿಯುವುದರ ಒಳಗೆ ಊಟ ಮಾಡಬೇಕು. ಇದು ದ್ವಾದಶಿ ವ್ರತ. ದಶಮಿ ದಿನ ಒಪ್ಪತ್ತು ಊಟ ಮಾಡಬೇಕು. ಯಾಕೆ? ನಮ್ಮ 10 ಇಂದ್ರಿಯಗಳು ಏನೇನು ಬೇಕು ಅಂತ ಕೇಳ್ತಾ ಇರ್ತವೆ. ಆವತ್ತಿನಿಂದ ಆ ಕೋರಿಕೆಗಳನ್ನು ಪೂರ್ತಿ ಅನುಭವಿಸಲು ಬಿಡಬಾರ್ದು, ಅರ್ಧ ಮಾತ್ರ ಬಿಡಬೇಕು. ಇಂದ್ರಿಯಗಳನ್ನು ನಿಗ್ರಹಿಸ್ತಾ ದಶಮಿ ದಿನವನ್ನು ಕಳೀಬೇಕು. ಇದು ಒಪ್ಪತ್ತು ಊಟದ ಅಂತರಾರ್ಥ. ಅಂದರೆ ಮೊದಲು 10 ಇಂದ್ರಿಯಗಳನ್ನು ಹತೋಟಿಗೆ ತಂದುಕೊಳ್ಬೇಕು. ಮಾರನೇ ದಿನ ಏಕಾದಶಿ ಆವತ್ತೇನೂ ತಿನ್ನಬಾರದು. ಅಂದರೆ 11ನೇದಾದ ಮನಸ್ಸು ಯಾವ ವಿಷಯದ ಮೇಲೂ ಹೋಗದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಅರ್ಥಾತ್ ಸಾಧಕನಾದವನು ಮನಸ್ಸನ್ನು ನಿಶ್ಚಲ ಮಾಡ್ಕೋಬೇಕು. ಇನ್ನು ದ್ವಾದಶಿ ದಿನ ಪೂರ್ಣ ಆಹಾರ ತಗೋಬೇಕು. ಅಂದರೆ 12ನೇದಾದ ಪರಮಾತ್ಮ ತತ್ವ ಅರ್ಥವಾದಾಗ ಅದನ್ನು ಪೂರ್ಣವಾಗಿ ಅನುಭವಿಸಬೇಕು. ಇದು ತನ್ನನ್ನು ಬಿಟ್ಟು ಹೋಗದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಇದು ಅದರ ಅಂತರಾರ್ಥ. ಸಂಪತ್ತುಗಳ ನಡುವೆ ಇದ್ದರೂ ಅಂಟಿ ಅಂಟದಂತೆ ಇರುವುದು, 10 ಇಂದ್ರಿಯಗಳನ್ನು ನಿಗ್ರಹ ಮಾಡುವುದು, ಮನಸ್ಸನ್ನು ಸ್ತಬ್ಧ ಮಾಡುವುದು, ನಂತರ ಪರಮಾತ್ಮ ಧ್ಯಾನ ಮಾಡುವುದು, ಇವೆಲ್ಲವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ದ್ವಾದಶಿ ವ್ರತದ ಸಾರ. ಈ ವ್ರತವನ್ನು ಮಾಡಿದರೆ ಪರಮಾತ್ಮನು ಸಕಲ ವಿಧ ಮಾಯೆಗಳನ್ನು ದಾಟಿಸಿ ಕೈವಲ್ಯ ಮುಕ್ತಿಯನ್ನು ಕೊಡ್ತಾನೆ. ಅಂತಹ ವ್ರತವನ್ನು ಅಂಬರೀಷ ಆಚರಣೆ ಮಾಡ್ತಾ ಇದ್ದಾಗ ದೂರ್ವಾಸ ಮುನಿ ಬಂದ. ಅತಿಥಿಯಾಗಿ ಬಂದವನು ವಿಷ್ಣು ರೂಪಿ, ಅವನನ್ನು ಗೌರವಿಸಬೇಕು. ಮೇಲಾಗಿ ವ್ರತ ಕೂಡ ಪೂರ್ತಿಯಾಗದೆ ರಾಜ ಅಂಬರೀಷನು, ಅಂದರೆ ರಾಜ ಅಂಬರೀಷನು ವ್ರತ ಕೂಡ ಪೂರ್ತಿ ಆಗಿದೆ, ಅಲ್ಲಿ ಆಗೋಗಿತ್ತಲ್ವ. ಆದರೆ ರಾಜ ಅಂಬರೀಷನು ಮುನಿಯನ್ನು ಭೋಜನಕ್ಕೆ ಆಹ್ವಾನಿಸಿಬಿಟ್ಟ. ದೂರ್ವಾಸ ಅಂದರೆ ಕೆಟ್ಟ ಬಟ್ಟೆ, ದುರ್ ಕೆಟ್ಟದು, ವಾಸ ಬಟ್ಟೆ, ವಾಸಸ್ ಅಂದರೆ ಮಾಯೆ ಉಳ್ಳವನು ಅನ್ನೋ ಅರ್ಥ ಇದೆ. ಸಾಧಕನನ್ನು ಪರೀಕ್ಷೆ ಮಾಡೋದಕ್ಕೆ ಆಗಾಗ ಮಾಯ ಆವರಿಸ್ತಾ ಇರುತ್ತೆ. ಈಗ ಅದು ದುರ್ವಾಸ ಮುನಿಯ ರೂಪದಲ್ಲಿ ಬಂದಿತ್ತು. ಅಂಬರೀಷನು ದುರ್ವಾಸನನ್ನು ತನ್ನ ಜೊತೆ ಕೂತು ಊಟ ಮಾಡುವಂತೆ ಆಹ್ವಾನ ಮಾಡಿದ. ಆದರೆ ಸಾಧಕನಾದವನು ತನ್ನಲ್ಲಿ 12ನೇ ತತ್ವವಾದ ಪರಮಾತ್ಮ ಅನುಭವವನ್ನು ಮನಸ್ಸಿಗೆ ತಂದುಕೊಂಡಾಗ ಮಾಯೆಯನ್ನು ಸಹ ತನ್ನ ಪಂಕ್ತಿಯಲ್ಲೇ ಕೂರಿಸಿಕೊಳ್ಳಲು ಶಕ್ತನಾಗ್ತಾನೆ. ಮಾಯೆ ಅವನಿಗೆ ಏನೂ ಮಾಡಲಾರದು. ಅಂದರೆ ಸಾಧಕನಾದ ಅಂಬರೀಷನು ಮಾಯೆ, ಪ್ರಕೃತಿ ಇವುಗಳ ಪರಮಾತ್ಮಕ್ಕಿಂತ ಬೇರೆ ಇಲ್ಲ ಅಂತಕ್ಕಂಥ ವಿಷಯವನ್ನು ಅರ್ಥ ಮಾಡಿಕೊಂಡಿದ್ದ. ದೂರ್ವಾಸನು ಯಮುನಾ ನದಿಯಲ್ಲಿ ಮುಳುಗಿ ಧ್ಯಾನ ಮಾಡ್ತಿದ್ದ. ಅಂದರೆ ಏನರ್ಥ? ಯಮುನಾ ನದಿ ನೀರು ಕಪ್ಪು ಅಂದರೆ ತಮೋಗುಣ, ಮಾಯೆ ತಮೋಗುಣ ಸ್ವರೂಪ. ಭಗವಂತನನ್ನು ಅನುಭವಿಸುವುದಕ್ಕೆ ಸಾಧನೆಗೆ ಮಾಯಾ ಅಡ್ಡ ಬರುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ದೂರ್ವಾಸ ಯಮುನಾಯಲ್ಲಿ ಮುಳುಗಿ, ಅಂದರೆ ಕಾಳಿಂದಿಯಲ್ಲಿ ಮುಳುಗಿ ಸಮಯಕ್ಕೆ ಬರಲಿಲ್ಲ ಅಂತ ಅರ್ಥ. ದೂರ್ವಾಸ ಮುನಿ ಅಂಬರೀಷನ ಮೇಲೆ ಶಕ್ತಿ ಪ್ರಯೋಗ ಮಾಡಿದ, ಕೃತ್ಯ ಅನ್ನುವ ಭೂತದ ರೂಪದಲ್ಲಿ. ಅಂದರೆ ಮಾಯಾ ಅನ್ನುವುದು ಸಾಧಕನನ್ನು ವಶಪಡಿಸಿಕೊಳ್ಳುವುದಕ್ಕೆ ತೀವ್ರ ಪ್ರಯತ್ನ ಮಾಡಿತು ಅಂತ ಅರ್ಥ. ಅಂಬರೀಷ ಕಿಂಚಿತ್ತು ವಿಚಲಿತನಾಗಲಿಲ್ಲ. ಅಂದರೆ ಪರಮಾತ್ಮ ಅನ್ವೇಷಣೆ ಮಾಡ್ತಾ ಇರತಕ್ಕಂಥ ಸಾಧಕನ ಮೇಲೆ ಯಾವ ಮಾಯೆ ಬಂದು ಬಿದ್ದರೂ ಕೂಡ ಅವನು ಕಿಂಚಿತ್ತು ಕೂಡ ಕದಲುವುದಿಲ್ಲ ಅಂತ ಅರ್ಥ. ಕದಲಕೂಡದು ಅಂತ ಕೂಡ ಅರ್ಥ. ಮಾಯೆ ತನ್ನ ಪ್ರಭಾವ ತೋರಿಸ್ತದೆ, ರಾಜ ಮಾತ್ರ ಸ್ಥಿರವಾಗಿ ಹಾಗೆ ನಿಂತಿದ್ದಾನೆ.